ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಮಕ್ಕಳ ಪರೀಕ್ಷಾ ದೃಷ್ಟಿಯಿಂದ 10ನೇ ತರಗತಿಯ ಸಂಕಲ್ಪ ಗೀತೆ ಪದ್ಯದ ಸಾರಾಂಶ ಅಥವಾ ಭಾವಾರ್ಥ ಬಹಳ ಸರಳವಾಗಿ ಸರಳ ಸಂಕೇತದ ಮೂಲಕ ಸಿದ್ಧವಾಗಿರುವಂಥ ಒಂದು ಭಾವಾರ್ಥ ಇದು. ತುಂಬ ಸರಳವಾಗಿದೆ ಮಕ್ಕಳೇ. ಇದನ್ನು ನೀವು ಓದ್ಕೊಂಡ್ರೆ ನಿಮಗೆ ಹೇಗೆ ಬರೆದ್ರೂ ಕೂಡ ಈ ಒಂದು ಪ್ರಶ್ನೆಗೆ ನಿಮಗೆ 8-10 ವಾಕ್ಯ ಇರ್ಬೋದು, 5-6 ವಾಕ್ಯ ಇರ್ಬೋದು, ಸಂದರ್ಭ ಇರ್ಬೋದು, ಬಹಳ ಈಸಿಯಾಗಿ ನಿಮಗೆ ಅಂಕವನ್ನು ತೆಗಿಲಿಕ್ಕೆ ಸುಲಭವಾಗಿದೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನೀವು ಈ ಒಂದು ಭಾವಾರ್ಥವನ್ನು ಪರೀಕ್ಷಾ ದೃಷ್ಟಿಯಿಂದ ಓದ್ಕೊಂಡ್ರೆ ಬಹಳ ಒಳ್ಳೆಯದಾಗುತ್ತದೆ, ಒಳ್ಳೆ ಅಂಕ ಬರುತ್ತದೆ ಅಂತ ನನಗನ್ನಿಸ್ತಾ ಇದೆ. ಓಕೆ, ಈ ಒಂದು ಭಾವಾರ್ಥವನ್ನು ನೋಡ್ಕೊಬಿಡಿ ಮಕ್ಕಳೇ, ಬಹಳ ಸುಲಭವಾಗಿ ನಾನು ಕೊಟ್ಟಿದ್ದೀನಿ. ತುಂಬ ಸರಳವಾಗಿದೆ, ತುಂಬ ಚಿಕ್ಕದಾಗಿ ಸರಳವಾಗಿದೆ. ಈ ಭಾವಾರ್ಥವನ್ನು ನೀವು ನೋಡ್ಕೊಂಡು ಹೋಗ್ಬಿಟ್ರೆ ನಿಮಗೆ ಒಳ್ಳೆ ಅಂಕ ಬರುತ್ತದೆ. ಓಕೆನಾ ಮಕ್ಕಳೇ? ಪದ್ಯ ತುಂಬ ಚಿಕ್ಕದಾಗಿರೋದ್ರಿಂದ, 4 ಪದ್ಯ ಇರೋದ್ರಿಂದ ಇದು ತುಂಬ ಸರಳವಾಗಿ ಕೊಟ್ಟಿದ್ದೀನಿ. ಬಹಳ ಸರಳ ಸಂಕೇತವಾಗಿರುತ್ತದೆ. ಇದನ್ನು ಪ್ರಾಕ್ಟೀಸ್ ಮಾಡಿ ಮಕ್ಕಳೇ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you. Bye bye.